ಸಿಗೋಷ್ಟ್ರಲ್ಲೇನೆ ಐದಾರು ವರ್ಷ ಆಗತ್ತೆ ಅಂತಂದ್ರೆ ಅಷ್ಟ್ರಲ್ಲಿ ಅವ್ನ ಕಾಯಿಲೆ ಬಂದಿರುತ್ತೋ, ಅವ್ನು ಸತ್ತೇ ಹೋಗಿರ್ತಾನೋ, ಪ್ರಾಬ್ಲಮ್ ಆಗಿರುತ್ತೋ, ಅಥವಾ ಆಕ್ಸಿಡೆಂಟ್ ಆಗಿ ಕಾಲೇ ಮುರಿದೋಗಿರುತ್ತೋ, ನೂರೆಂಟು ತೊಂದರೆಗಳಿರುತ್ತೆ. ಆಮೇಲೆ ಸಾಲ ತಗೊಂಡ್ ಬಂದ್ ಮಾಡ್ರೋನು ಪಾಪ ಬಡ್ಡಿ ಕಟ್ಟಿ ಅದನ್ನ ಸಾಲ ತೀರಿಸ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಚಿತ್ರರಂಗಕ್ಕೆ ಕೊಡಬೇಕಾಗಿರೋದು ಸಬ್ಸಿಡಿ, ನಮ್ಮ ಹಕ್ಕನ್ನ ನಾವು ಕೇಳ್ಕೊಳ್ತಾ ಇದೀವಿ ಹೋರಾಟದ ಮೂಲಕ. ನಮ್ಮ ಗೋವಿಂದ ರಾವ್ ಸರ್ ಕೂಡ ಇದ್ದಾರೆ, ಮತ್ತೆ ಡ್ಯಾನಿ ಮಾಸ್ಟರ್ ಬಂದಿದ್ದಾರೆ. ಅವರು ಉತ್ತರ ಕರ್ನಾಟಕದ ಕನ್ನಡ ಚಿತ್ರರಂಗವನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಕೆಲವು ಜನ ಬಂದು ಹೋರಾಟ ಮಾಡ್ತಾರೆ. ಮತ್ತೆ ರಾಜ್ಯಪಾಲರಿಗೆ ಮನವಿಯನ್ನ ಕೊಟ್ಟಿದ್ವಿ, ಪ್ಯಾರಲಲ್ ಕಮಿಟಿಗಳನ್ನ ಮಾಡಿ ಅದನ್ನ ಬೇಗ ಬಿಡುಗಡೆ ಮಾಡಿ ಬ್ಯಾಕ್ಲಾಗ್ ನ ಮುಗಿಸ್ಬಿಡಿ, ಆಮೇಲೆ ಆಯಾ ವರ್ಷವೇ ಅದನ್ನ ಕೊಟ್ಟಾಗ ಒಬ್ಬ ಚಿತ್ರರಂಗದ ಅವ್ನು ಯಾರೇ ಆಗಿರ್ಲಿ, ತಂತ್ರಜ್ಞ ವ್ಯಕ್ತಿ ಆಗಿರ್ಲಿ, ಅವ್ರು ಯಾರೇ ಆಗಿರ್ಲಿ, ಅವ್ರಿಗೆ ಒಂದು ಗೌರವವನ್ನ ಕೊಡುವಂತದನ್ನ ನೀವು ಮಾಡ್ಬೇಕು ಅನ್ನೋದನ್ನ. ಯಾಕಂದ್ರೆ ಬೇರೆ ರಾಜ್ಯಗಳಲ್ಲಿ ಅದನ್ನ ಮಾಡ್ಕೊಂಡ್ ಬಂದಿದ್ದಾರೆ ಸರ್. ಬೇರೆ ರಾಜ್ಯದಲ್ಲಂತೂ ಮೂವತ್ತು ಲಕ್ಷ ಐವತ್ತು ಲಕ್ಷ ಎಲ್ಲ ಸಬ್ಸಿಡಿ ಕೊಡ್ತಾರೆ. ನಮ್ ರಾಜ್ಯದಲ್ಲಿ ಕೊಡ್ತಿರೋದೇ ಹತ್ತು ಲಕ್ಷ. ಅದನ್ನ ಬೇರೆ ನಮ್ಮ ಸಂಘ ಸಂಸ್ಥೆಗಳೇ ಹೋಗಿ ಡಿಮ್ಯಾಂಡ್ ಮಾಡಿ ತಗೊಂಡ್ ಬರ್ತಿಲ್ಲ, ಏನನ್ನು ಇಂಪ್ಲಿಮೆಂಟ್ ಮಾಡಿ.
ವಿಡಿಯೋ ಅಲ್ಲ, ಅದಕ್ಕೆ ಹಂಗಿಟ್ಟೆ.
ಅದು ನಮ್ ದುಡ್ಡೇ ನಮ್ಗೆ ಕೊಡಕ್ಕೆ.
ನಮ್ ದುಡ್ಡೇ ನಮಗ್ ಕೊಡಕ್ಕೆ ಹಂಗ ಆಟ ಆಡ್ತಾರೆ.
ಹಾ
ಹಾ.
ಹಾ ಏನಂದ್ರೆ
ಸಿನಿಮಾ ಸಂಸ್ಥೆಗಳು ರಿಸ್ಕಿ ಆಗಿದೆ.
ಹಾ ಓ
ಸರ್, ನಾವು ಹೊಲ ಮತ್ತೆ ಚಿನ್ನ ಎಲ್ಲ ಅಡ ಮಾಡಿದೀವಿ.
ಹಾ
ಸಬ್ಸಿಡಿ ದುಡ್ಡು ಬಂದ್ರೆ ಅರ್ಧದನ್ನ ಬಿಡಿಸ್ಕೋಬೋದು ನಾವು.
ಹಾ
ನೋಡಿದ್ರ ಇವ್ರಿಗೆ ಸಬ್ಸಿಡಿ ಇವರು ಇವರು ನೋಡಿ ಸರ್.
ಇಷ್ಟು ಕಷ್ಟಗಳು, ನೂರಾರು ಕಷ್ಟಗಳು ನಿರ್ಮಾಪಕರಿಗೆ ನೂರಾರು ಸಮಸ್ಯೆಗಳಿದೆ.
ಹಾ ಹಾ ಹಾ
ಇವ್ರೊಬ್ಬರೇ ಅಲ್ಲ, ಇಲ್ಲಿ ಬಂದಿರೋದು ನಾಲ್ಕು ಜನ ಇರ್ಬೋದು, ಆದ್ರೆ ಸಾವಿರ ಸಾವಿರಾರು ಜನಕ್ಕೆ ಸಮಸ್ಯೆಗಳಿದೆ. ಇದನ್ನ ಸರ್ಕಾರ ಹೌದು, ದಯವಿಟ್ಟು ಬಿಡಬೇಕು.
ಎಲ್ಲರಿಗೂ ಕಿವಿಗೆ ಬೀಳ್ಬೇಕು, ಎಲ್ಲರೂ ಬರಬೇಕು, ಎಲ್ಲರೂ ಧಿಕ್ಕಾರ ಮಾಡಬೇಕು.
ಸರ್ ಮೋಹನ್ ಅವರು ಹೊಸ ನಿರ್ಮಾಪಕರು, ಅವ್ರು
ಹೌದು, ಮುಂದಿನ ದಿನಗಳಲ್ಲಿ ನಾಲ್ಕು ತಿಂಗಳಲ್ಲಿ ಮಾಡೇ ಮಾಡ್ತೀವಿ.
ಹಾ
ನೋಡಿ ಹೇಳ್ತಾರೆ, ಒಡವೆನ ವಸ್ತು ಎಲ್ಲವನ್ನು ಅಡ ಇಟ್ಬಿಟ್ಟು ಜಮೀನೆಲ್ಲ ಅಡ ಇಟ್ಬಿಟ್ಟು ಒಂದು ಚಿತ್ರ
ಜಮೀನೆಲ್ಲ ಅಡ ಇಟ್ಟಿದ್ದಾರೆ ಅಂತ ಹೇಳಿದ್ರು.
ಅವ್ರ ನೋವು ಅವ್ರಿಗೂ ಗೊತ್ತಿರುತ್ತೆ.
ಮಾಡ್ಬೇಕು ಅಂದ್ರೆ ಅವ್ರಿಗೆ ಕಲೆ ಬಗ್ಗೆ ಎಷ್ಟು ಪ್ರೀತಿ ಇರ್ಬೇಕು.
ಅದು ಅವ್ರು ಒಂದು ಮಾಡಿಲ್ಲ ಮೇಡಮ್, ನಾಲ್ಕು ಮಾಡಿದ್ದಾರೆ.
ಆಮೇಲೆ ನಾಲ್ಕು ಫಿಲಮ್ಗಳನ್ನ ಇವಾಗ ನೋಡಿ, ಬೇರೆಯವ್ರಿಗಂತೂ ಪೇಮೆಂಟ್ ಕೊಟ್ಟಿದಾರಾ?
ಹಾ
ಇವಾಗ ಸೆಕೆಂಡ್ ಪೇಮೆಂಟ್ ಕೊಡ್ತಿದ್ರು, ಮೊದ್ಲಂತೂ ಕೊಟ್ಟಿರೋದಕ್ಕೆ ತಾನೇ ಅವ್ರು ಸಾಲ ತಗೊಂಡಿರೋದು.
ಹೌದು
ಸೊ ಚಿತ್ರರಂಗದಲ್ಲಿ ಬೇರೆ ಬೇರೆ ವಿಭಾಗಕ್ಕೆ ಪೇಮೆಂಟ್ ಕೊಡೋನು ನಿರ್ಮಾಪಕ ಪಾಪ ಕೊಟ್ಬಿಟ್ಟಿರ್ತಾನೆ.
ಹೌದು
ಪೂರ್ತಿ ಕೊಡಿ ಸರ್ ಅಂದ್ರೆ ಅವ್ರಿಗೆ ಬಂದಿರಲ್ಲ ದುಡ್ಡು, ಅವ್ರೆಲ್ಲಿಂದ ಕೊಡ್ತಾರೆ?
ಹೌದು.
ಆಮೇಲೆ ಅವ್ರು ಸಾಲ ಮಾಡ್ಕೊಂಡು ಮನೇಲೂ ಬೈಸ್ಕೊಂಡಿರ್ತಾರೆ ಸರ್.
ಆ ಬಡ್ಡಿ ಕಟ್ಟಕ್ಕಾಗಲ್ಲ, ಮನೆ ಮಠ ಮಾಡ್ಕೊಂಡು
ಎಲ್ಲಾ ನಿರ್ಮಾಪಕರು ಮನೆಯಲ್ಲಿ ಬೈಸ್ಕೋತಾರೆ ಸರ್, ಎಲ್ಲಾ ನಿರ್ಮಾಪಕರು.
ಹಾ
ನಿಮ್ಗೆ ಯಾಕೆ ಬೇಕು ಫಿಲಮ್ ಇಂಡಸ್ಟ್ರಿ? ಆದ್ರೆ ಫಿಲಮ್ ಇಂಡಸ್ಟ್ರಿಗೆ ಬಟ್ ಆದ್ರೆ ಭಾರತದಲ್ಲಿ ಕಲೆ ಮತ್ತು ಸಂಸ್ಕೃತಿಗೆ ಮತ್ತೆ ಚಿತ್ರಕ್ಕೆ, ನಾಟಕಕ್ಕೆ, ಇವಕ್ಕೆಲ್ಲದಕ್ಕೂ ಬೆಲೆ ಕೊಡಬೇಕು ಅನ್ನೋದೇ ಮೊದಲ ಆದ್ಯತೆ.
ಜೀವನನೇ ಬೇಡ ಅನ್ಸ್ಬಿಡುತ್ತೆ ನಿರ್ಮಾಪಕ.
ಆ ಬೆಲೆ ಕೊಡೋದಕ್ಕೆ ನಮ್ ದುಡ್ಡನ್ನ ನಮಗ್ ಕೊಡ್ತೀವಿ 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 ಅಂತ ತೋರಿಸ್ಬಿಟ್ಟಿಂಗೆ ಅದನ್ನ ನಾವು ತಗೊಳ್ಳೋದಕ್ಕೆ ಇಷ್ಟು ಕಷ್ಟ ಪಡ್ಬೇಕು. ಯಾರೋ ಒಬ್ರು ಕೋರ್ಟ್ ಕೇಸ್ ಹಾಕೋತಾರೆ, ಆ ಕೇಸನ್ನ ನಾವೇ ರನ್ ಮಾಡಿ ನಾವೇ ನಿಭಾಯಿಸಿ, ಇದೆಲ್ಲ ಈ ಐದು ವರ್ಷ ಆಯ್ತು.
ಸೊ ನಾಲ್ಕು ವರ್ಷದಿಂದ ಕೊಟ್ಟೇ ಇಲ್ಲ,
ಡಿಸೆಂಬರ್ ಮುಗಿದ್ರೆ ಇವಾಗ ಜನವರಿ ಬಂದ್ರೆ ಆರನೇ ವರ್ಷಕ್ಕೆ ಕಾಲಿಡ್ತಾ ಇದೀವಿ.
ಐದು ವರ್ಷ ಆಯ್ತು.
ಅದನ್ನ ಕೊಟ್ಟಿಲ್ಲ ಅಂದ್ರೆ ಆರ್ನೂರು ಚಿತ್ರಗಳನ್ನ ಇವ್ರು ನೋಡ್ಬಿಟ್ಟು ಯಾವಾಗ ಸರ್ ಕೊಡ್ತಾರೆ?
ಆಯ್ತು, ಭಾರಿ ಅನ್ಯಾಯ. ಬೇರೆ ರಾಜ್ಯಕ್ಕಾದ್ರೂ ನೋಡಿ ಅವರು ಕಾಪಿ ಮಾಡಬೇಕು.
ಅನ್ಯಾಯದಲ್ಲೇ ಅನ್ಯಾಯ.
ಮರಾಠಿ ಚಿತ್ರ ಒಂದು ಕೋಟಿ ರೂಪಾಯಿ ಕೊಡ್ತಾರೆ.
ಎಲ್ಲಿ?